ನೋಡಿ, ನನ್ನ ಹಾಲು ಪೌಡ್ರಲ್ಲಿ ಇವತ್ತು ಪನ್ನೀರ್ ಮಾಡೋದು ಹೇಗೆ ಅಂತ ನಾನು ತೋರಿಸ್ತಾ ಇದ್ದೀನಿ. ಪನ್ನೀರ್ ಮಾಡೋಣ. ಇದು ನಮಗೆ ಅಂಗನವಾಡಿಲಿ ನಮ್ಮ ಮಕ್ಕಳಿಗೆ ಬರುತ್ತೆ, ಹಾಗಾಗಿ ನಾನೇನು ದುಡ್ಡು ಕೊಟ್ಟು ತೊಗೊಬಂದಿಲ್ಲ. ಇದು ಅಂಗನವಾಡಿದು ಹಾಲಿನ ಪೌಡ್ರು. ಏನು ಹಾಲಿನ ಪೌಡ್ರ್ ಇದ್ದರೆ ಸಾಕು. ಪನ್ನೀರು ಒಂದು ನೂರು ಗ್ರಾಮ್ ಇನ್ನೂರು ಗ್ರಾಮ್ಗೆ ಎಷ್ಟೊಂದು ರೇಟ್ ಇರುತ್ತೆ. ಹಂಗಾಗಿ ಇದನ್ನು ಏನು ಖರ್ಚಿಲ್ದಿರ ಹಾಲಿನ ಪೌಡ್ರ್ ಇದ್ದರೆ ಇದನ್ನು ಮಾಡ್ಬೋದು ನಾವು. ನಾನು ಒಂದು ಪ್ಯಾಕೆಟ್ ಹಾಕ್ಕೊಳ್ತಾ ಇದ್ದೀನಿ, ಅರ್ಧ ಕೆ ಜಿ ಬರುತ್ತೆ ಇದು. ಫುಲ್ ಹಾಕಿದ್ದೀನಿ. ಇದಕ್ಕೆ ತಣ್ಣಗಿನ ನೀರು ಹಾಕಿದ್ರೆ ಬೇಗ ಮಿಕ್ಸ್ ಆಗಲ್ಲ. ನಾನು ತವು ಬೆಚ್ಚಗಿರೋ ನೀರನ್ನ ಹಾಕಿ ಮಿಕ್ಸ್ ಮಾಡ್ಕೊಳ್ತೀನಿ. ಇದು ಚೆನ್ನಾಗಿ ಮಿಕ್ಸ್ ಆಗಬೇಕು, ಒಂಚೂರು ಗಂಟು ಇರಬಾರ್ದು. ತಣ್ಣೀರಲ್ಲಾದರೆ ಸ್ವಲ್ಪ ಕಷ್ಟ, ಬಿಸಿನೀರಲ್ಲಿ ಬೇಗ ಆಗುತ್ತೆ. ಆದರೆ ತೀರ ಬೆ ಜಾಸ್ತಿ ಮಳೆ ನೀರಲ್ಲೂ ಒಂದಲ್ಲ ಇದು, ತವು ಬೆಚ್ಚಗಿನ ನೀರಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಕೈಯಲ್ಲೆಲ್ಲ ಮಿಕ್ಸ್ ಆಗೋದು ಸ್ವಲ್ಪ ಕಷ್ಟ ಆಗುತ್ತೆ ಸೌಟು ಅಂಥದ್ರಲ್ಲಿ. ಇದು ಮಿಕ್ಸರ್ ಇದ್ದರೆ ಚೆನ್ನಾಗಾಗುತ್ತೆ. ಸ್ವಲ್ಪ ದೊಡ್ಡದು ಈ ಥರ ಅಗಲವಾಗಿರೋ ಪಾತ್ರೆಗೆ ಹಾಕೋಬೇಕು, ಯಾಕಂದರೆ ತಿರುಗಿಸ್ತಾ ಇರಬೇಕಾದ್ರೆ ಕಷ್ಟ ಆಗುತ್ತೆ. ಗಂಟಿದ್ರೆ ಈ ಬೀಟರಲ್ಲೇ ಗೊತ್ತಾಗುತ್ತೆ, ಹಾಗಾಗಿ ಚೆನ್ನಾಗಿ ಬೀಟ್ ಮಾಡ್ಕೋಬೇಕು ಸ್ವಲ್ಪ. ನೋಡಿ, ಈ ಥರ ಒಂದೇ ಒಂದು ಚೂರು ಗಂಟು ಇರಬಾರ್ದು, ನೀಟಾಗಿ ಆಗಿದೆ ಇವಾಗ. ನೋಡಿ, ಈ ಥರ ಮಿಕ್ಸ್ ಆಗಬೇಕು. ನೋಡಿ, ಒಂದು ಸ್ವಲ್ಪನೂ ಗಂಟಿಲ್ಲ, ನೈಸ್ ಇದೆ. ಬೇಕಾದರೆ ಟೀ ಕಾಫಿಗೂ ಯೂಸ್ ಮಾಡ್ಕೋಬೋದು ಇದನ್ನು. ಕೆಲವರು ಟೀ ಕಾಫಿಗೆ ಹಾಕ್ತಿರ ಇರೋವಂಥವ್ರು ಇದನ್ನು ಈ ಥರ ಯೂಸ್ ಮಾಡ್ಕೋಬಾರ್ದು. ಇಟ್ಟಿದ್ದೀನಿ ಗ್ಯಾಸಲ್ಲಿ ಕಾಯೋದಕ್ಕೆ ಇಟ್ಟಿದ್ದೀನಿ. ಸೇಮ್ ಹಾಲು ಕುದ್ದಂಗೆ ಕುದೀಲಿ. ನಾನು ಗಟ್ಟಿಗೆ ಹಾಕಿದ್ದೀನಿ, ಬೇಕಾದರೆ ನೀರು ಸಹ ಹಾಕೋಬೋದು. ನೀರು ಜಾಸ್ತಿ ಕಮ್ಮಿ ಹಾಕೋದ್ರಿಂದ ಏನೂ ಎಫೆಕ್ಟು ಜಾಸ್ತಿ ಕಮ್ಮಿ ಅಂತ ಏನಾಗಲ್ಲ. ಆದರೆ ಕಾಯೋದಕ್ಕೆ ಸ್ವಲ್ಪ ನಿಧಾನ ಆಗುತ್ತೆ ಅಷ್ಟೇ. ನಾವು ಎಷ್ಟು ನೀರು ಹಾಕಿದ್ರೂ ಅದು ನಾವು ಸೋದಿಸ್ದಾಗ ಬಂದ್ಬಿಡುತ್ತೆ. ನೀರು ಜಾಸ್ತಿ ಕಮ್ಮಿ ಹಾಕೋದ್ರಲ್ಲಿ ಏನೇ ಎಫೆಕ್ಟ್ ಇಲ್ಲ. ನಾನು ಈ ಥರ ಹಾಕಿದ್ದೀನಿ. ಅಷ್ಟರಲ್ಲಿ ಅದು ಕಾಯ್ತಾ ಇರೋಷ್ಟರಲ್ಲಿ ಎರಡು ನಿಂಬೆಹಣ್ಣನ್ನ ತಗೊಂಡಿದ್ದೀನಿ. ಚೆನ್ನಾಗಿ ಹಿಂಗೆ ಉಜ್ಜಿ ನೀರು ಮಾಡ್ಕೊಳ್ತೀನಿ. ಇದನ್ನು ರಸ ಚೆನ್ನಾಗಿ ನೀರಾಗಿ ಬರಬೇಕು, ಹಂಗಾಗಿ ನಾನು ಈ ಥರ ನೀರು ಮಾಡ್ಕೊಳ್ತಾ ಇದ್ದೀನಿ. ಈ ಥರನೇ ಕುದೀತಾ ಇದೆ. ಇವಾಗ ನಾನು ವಿನೆಗರ್ ಇದ್ದರೆ ವಿನೆಗರ್ ಹಾಕೋಬೋದು. ನಾನು ನಿಂಬೆಹಣ್ಣಿನ ಬೀಜ ತೆಗೆದುಬಿಟ್ಟು ನಿಂಬೆಹಣ್ಣು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ತಿರುಗಿಸ್ತಾನೆ ಇರಬೇಕು, ಇಲ್ಲಾಂದರೆ ಇದಾಗುತ್ತೆ. ಇದು ಒಡಿಬೇಕು ಚೆನ್ನಾಗಿ, ಒಡೆಯೋವರೆಗೂ ತಿರುಗಿಸ್ತಾ ಇರಬೇಕು, ಕುದೀತಾ ಇರಬೇಕು, ತಿರುಗಿಸ್ತಾ ಇರಬೇಕು. ತಳ ಹಿಡಿತದೆ ಇದು ತುಂಬ. ನೋಡಿ ಚೆನ್ನಾಗಿ ಹಿಂಗಾಗಿದೆ. ಇವಾಗ ಈ ಥರ ಒಂದು ಬಿಳಿ ಬಟ್ಟೆ ತೊಗೊಬಿಟ್ಟು ಅದ್ರ ಮೇಲೆ ಹಾಕೋಣ. ಬಿಸಿ ಇರುತ್ತೆ ಇದು ತುಂಬ. ಸ್ವಲ್ಪ ತಣ್ಣೀರು ಹಂಗೆ ತಣ್ಣೀರು ಹಾಕೋಬೇಕು. ಎಷ್ಟು ಸಾಧ್ಯನೋ ಅಷ್ಟು ಈ ಥರ ಮಾಡಬೇಕು. ತುಂಬ ಬಿಸಿ ಇರುತ್ತೆ. ಆಲ್ರೆಡಿ ಗಟ್ಟಿ ಆಗ್ತಾ ಇದೆ ಅದು. ಸ್ವಲ್ಪ ನೀರು ಹಾಕ್ಬಿಟ್ಟು ಚೆನ್ನಾಗಿ ತಣ್ಣೀರು ಹಾಕಿ ಇದು ಮಾಡಬೇಕು. ಆಲ್ರೆಡಿ ಗಟ್ಟಿ ಆಗ್ತಿದೆ ಅದು. ನಮ್ಗೆ ತಣ್ಣೀರು ಹಾಕಿದಷ್ಟು ಈ ಥರ ಹಿಂಡೋದಕ್ಕೆ ಸ್ಮೂತಾಗಿ ಬರುತ್ತೆ. ಅದನ್ನು ಎತ್ಕೋ ಎತ್ ನಾವು ಇದನ್ನು ಬಟ್ಟೆನಲ್ಲಿ ನಮ್ಗೆ ಯಾವ ಶೇಪ್ ಬೇಕು ಆ ಆ ಶೇಪ್ಗೆ ಸ್ವಲ್ಪ ಲೂಸ್ ಬಿಟ್ಕೊಂಡು ಈ ಥರ ಬಾಕ್ಸ್ ಟೈಪ್ ಮಾಡ್ಕೊಬಿಟ್ಟು, ನಿಮ್ಗೆ ಬಾಕ್ಸ್ ಟೈಪ್ ಆದರೂ ಸರಿ, ರೌಂಡ್ ಶೇಪ್ ಆದರೂ ಸರಿ, ಅದೇನೇ ಇದಾಗಲ್ಲ, ನಾವು ಕಟ್ ಮಾಡ್ತೀವಿ. ಈ ಥರ ಮಾಡಿಬಿಟ್ಟು ಇದು ತೂತು ಪಾತ್ರೆ ಇದ್ದರೆ ನೀರೆಲ್ಲ ಇಳಿಯುತ್ತೆ. ಇದಕ್ಕೆ ವೆಯ್ಟನ್ನು ಇಡಬೇಕು. ನೀರಿನ ಪಾತ್ರೆ ಆದರೂ ಸರಿ ಅಥವಾ ಕಲ್ಲಾದರೂ ಸರಿ, ಯಾವುದಾದ್ರೂ ಸರಿ ಹಿಂಗೆ ಇಡಬೇಕು. ಒನ್ ಅವರ್ ಇಟ್ಟರೆ ಸಾಕು, ಇದೇನು ತುಂಬ ಹೊತ್ತು ಬೇಕಾಗಿಲ್ಲ, ಒನ್ ಅವರ್ ಇಟ್ಟರೆ ಸಾಕು.
ಪನ್ನೀರು ಒಂದೆರಡು ಅವರೇ ಕಟ್ಟಿಟ್ಟಿದ್ದೀನಿ ನಾನು. ನೋಡಿ, ಅಷ್ಟರಷ್ಟಿಗೆ ಎಷ್ಟು ಚೆನ್ನಾಗಾಗಿದೆ. ಇದನ್ನು ನಾನು ಇವಾಗ ಕಟ್ ಮಾಡಿ ನಾನು ಪನ್ನೀರ್ದು ಗೊಜ್ಜು ಮಾಡ್ತೀನಿ. ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ತೋರಿಸ್ತೀನಿ. ಇವಾಗ ನೋಡಿ, ಈ ಥರ ಆಗಿದೆ. ಇದನ್ನು ನಾವು ಕಟ್ ಮಾಡ್ಕೊಂಡು ನೆಕ್ಸ್ಟ್ ಗೊಜ್ಜು ಮಾಡಿ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಹಾಕ್ತೀನಿ ಸ್ನೇಹಿತರೆ. ಈಗ ಅದು ನೋಡಿ, ನಾನು ಇದು ಹಾಲು ಪೌಡ್ರಿಂದ ಮಾಡಿರೋಂಥದ್ದು. ಇದನ್ನು ನಾನು ಇವಾಗ ಕಟ್ ಮಾಡಿ ಬಳಸ್ತೀನಿ. ಹಾಂ,
ಹಿಡ್ಕೊಂಡು ತೋರಿಸು.
ನೋಡಿ, ಈ ಥರ ಆಗಿದೆ. ಇದನ್ನು ನಾನು ಕಟ್ ಮಾಡ್ತೀನಿ. ಕಟ್ ಮಾಡಿ ಒಂದು ಡಾಬಾ ಸ್ಟೈಲ್ದು ಗೊಜ್ಜು ಮಾಡಿ ತೋರಿಸ್ತೀನಿ.